ಹಲೋ ನಮಸ್ಕಾರ, welcome back to my YouTube channel Padmashree Mahaveer vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ vlog ಅಂತ ಅಂದರೆ ಇವತ್ತು ನನ್ನ ತಂಗಿ ಬಂದಿದ್ದು ನಮ್ಮ ಮನೆಗೆ. ಸೊ ಅವಳು makeup ಆರ್ಟಿಸ್ಟ್ ಕ್ಲಾಸ್ಗೆ ಹೋಗ್ತಿದ್ದಾಳೆ. ಸೊ ಅದಕ್ಕೆ ಅವಳಿಗೆ challenge ಕೊಡೋಣ ಅಂತ ಹೇಳಿಬಿಟ್ಟು ಇವತ್ತು challenge ಕೊಡ್ತಾ ಇದ್ದೀನಿ. ಅವಳು ಹೇಗೆಲ್ಲ makeup ಮಾಡೋದು ಕಲ್ತಿದ್ದಾಳೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲೂ ನಿಮಗೊಂದು challenge ಇದೆ, ಕಣ್ಣು ಮುಚ್ಕೊಂಡು makeup ಮಾಡಬೇಕು.
ಓಕೆ. ಹೋ ಹೋ ಡನ್.
ಹಾಂ, ಓಕೆನಾ? ಅವಳಿಗೆ ಐಟಮ್ಸ್ನ ಏನೇನು ಬೇಕಂತ ಹೇಳಿಬಿಟ್ಟು ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಆಮೇಲೆ ಈ ವಿಡಿಯೋನ ಕಂಪ್ಲೀಟ್ ಮಕ ಕಂಟಿನ್ಯೂ ಮಾಡ್ತೀನಿ.
ನಾನು ಅವಳಿಗೆ ಮನೇಲಿರೋ ಐಟಮ್ಸಲ್ಲೇ makeup ಮಾಡಬೇಕು ಅಂತ challenge ಹಾಕಿದ್ದೆ.
Welcome back to vlog. ಈಗ ನಾನು ನನ್ನ ತಂಗಿ ಕಣ್ಣಿಗೆ ಬಟ್ಟೆ ಕಟ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಭಯ ಆಗ್ತಿದೆ ತುಂಬ, ಏನೇನು makeup ಮಾಡ್ತಾಳೋ ಅಂತಂದ್ಬಿಟ್ಟು. ಊಟ ಕ್ರೀಮ್ ಗೀಮ್ ಎಲ್ಲ ಮಗುಕ್ಕೆ ಹಚ್ಚು ಕ್ಲೀನಾಗಿ ಪ್ಲೀಸ್. ಹಾಂ, ಕ್ಲೀನಾಗಿ ಶಿಲ್ಪಾ ಶೆಟ್ಟಿ ಥರ makeup ಮಾಡು, ನಾಗವಲ್ಲಿ ಥರ makeup ಮಾಡಬೇಡ. ಮೊದಲೇ ಭಯ ಆಗ್ತಾಯಿದೆ, ಮೊದಲೇ ಎಲ್ಲೆಲ್ಲ ಹುಡುಕ್ತಾವಳೆ. ಈ ಕಡೆ ನಿಂತ್ಕೋ, ನಾನು ಈ ಕಡೆ ನಿಂತ್ಕೊತಿದ್ದೀನಿ. ಹಾಂ, ಸ್ಟಾರ್ಟ್. ಮುಖ ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಂದಿದ್ದೀನಿ ನಾ.
ಈ challenge ನ ಆ್ಯಕ್ಚುಲಿ ನಾವು ಮೊದಲೇ ಮಾಡಬೇಕಂತ ಐಡಿಯಾ ಇತ್ತು, ಬಟ್ ಅವಳು ಫ್ರೀ ಸಿಗ್ತಿರ್ಲಿಲ್ಲ. ಯಾಕೆಂದರೆ ಅವಳಿಗೆ ಪಾಪು ಇರೋದ್ರಿಂದ ಅವಳು ಯಾವಾಗಲೂ ಫ್ರೀ ಇರ್ತಾನೆ ಇರಲಿಲ್ಲ. ಅವಳು ಟೂ ಇಯರ್ಸ್ ಪಾಪು, ಅದು ಅವಳು ಯಾವಾಗಲೂ ಕಾಟ ಕೊಡ್ತಾನೆ ಇದ್ಲು ಅಂತ ಅಂದ್ಬಿಟ್ಟು ಈ makeup ವೀಡಿಯೋನ ಮಾಡೋಕ್ಕಾಗ್ತಿರ್ಲಿಲ್ಲ ನಮಗೆ.
ಭಯ ಭಯ ಆಗ್ತದೆ ನನಗೆ. ಕ್ರೀಮ್ ಬೇರೆ ತಗೋತೀರಾ? ಅಯ್ಯೋ, ಜಾಸ್ತಿ ತಗೋಬೇಡಿ. ಸೀರಿಯಸ್ಲಿ ನೀನೆಲ್ಲ ಇವಾಗ makeup ಕರೆಕ್ಟಾಗಿ ಮಾಡಿದೆ ಅಂದರೆ makeup ಮಾಡಿಸ್ಕೊಳಕ್ಕೆ ಎಲ್ಲರೂ ಪರ್ಫೆಕ್ಟ್ ಅಂತ ಅರ್ಥ, ಇಲ್ಲ ಅಂತಂದರೆ ಓಕೆ. ಫ್ರೆಂಡ್ಸ್, ನಾಗವಲ್ಲಿ ಆದರೆ ಭಯ ಪಡಬೇಡ್ರಿ. ಏನೋ ಮಾತಾಡಿ ಸರ್ಗ.
Concentration
Concentration friends, concentration. ನಾನು ಈ ಏನು makeup ಬಗ್ಗೆ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಯಾಕಂತಂದರೆ ಆಮೇಲಿಂದ ಫುಲ್ makeup ಆದ್ಮೇಲೆ ಅವಳೇ ನೋಡಲಿ ಹೆಂಗೆ ಚೆನ್ನಾಗಿ makeup ಮಾಡಿದಾಳೆ ಅಂತ. ಸೊ ಏನೇನೋ ಹುಡುಕ್ತಿದ್ದಾಳೆ, ಪರವಾಗಿಲ್ಲ ಆಗಿದೆ. ನಾನು ಹೇಳೋದಿಲ್ಲ ಏನೇನು ಪ್ರಾಡಕ್ಟ್ ಏನೇನಿದೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಇದು ನಿನಗೆ challenge.
ಈ ಬ್ಲೆಂಡರಲ್ಲಿ
ಇದು ಬ್ಲೆಂಡರ್ ಥರ ತಗೊಂಡು ನನಗೆ ಹೇಳ್ತಿದ್ದಾಳೆ ಫ್ರೆಂಡ್ಸ್ ಓಪನ್ ಮಾಡಂತ.
ಇದು ಓಪನ್ ಮಾಡು.
ಈ ವಿಡಿಯೋ ಮಾಡ್ಬೇಕಾದ್ರೂ ಅಷ್ಟೇ ತುಂಬ ಅಂದರೆ ತುಂಬ ನಗು ಬರ್ತಿತ್ತು, ಬಟ್ ಕಂಟ್ರೋಲೇ ಆಗ್ತಿರ್ಲಿಲ್ಲ. ಅಷ್ಟು ಮಜವಾಗಿ ಇದು ಕಾ ವಿಡಿಯೋ ಮಾಡಿದ್ವಿ ನಾವಿಬ್ಬರು.
ಮಾತಾಡ್ಬೇಡ ಬೇಡ ಅಂತ ಹೇಳ್ಬಿಟ್ಟಿದ್ದಾಳೆ.
ಓಕೆ, ನೆಕ್ಸ್ಟ್ ಫೌಂಡೇಶನ್ ತಗೊಂಡಿದ್ದಾಳೆ.
ಹ್ಞೂ
ಅವಳ ಪಾಪುನೂ ಕೂಡ ಬಂದು ಬಂದು ಅಮ್ಮ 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 ಅಂತಲೇ ಇದ್ಲು.
ಹಾಂ
Because ಅವಳಿಗೆ ಅದು ಹುಷಾರಿಲ್ಲ ಟೂ ಡೇಸಿಂದ. ಸೊ ಅದಕ್ಕೇನೆ ಅವಳಿಗೆ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಫೀವರ್ ಇತ್ತು.
ಹಾಂ
ಮತ್ತು ಅವಳು ನಿಸರ್ಗನೂ ಅಷ್ಟೇ ಕಣ್ಣಿಗೆ ಅದು ಫೌಂಡೇಶನ್ನ ಕಣ್ಣಿಗೆ ಹಾಕ್ಬಿಟ್ಟಿದ್ಲು. ಅದನ್ನೇ ಹೇಳ್ತಿದ್ದಿಲ್ಲ, ಫೌಂಡೇಶನ್ನ ಕಣ್ಣಿಗೆ ಹಾಕ್ಬಿಟ್ಟಿದ್ಯಾ ಅಂತ.
ಕಿವಿಗೆಲ್ಲ ನೀಟ್ ನೀಟಾಗಿ ಹಾಕ್ತಿದ್ದಾಳೆ. ಕಿವಿ ಬೆಳಗ್ಗೆ ಇದೆ ಬಿಡೆ ಸಾಕು.
ಈ ಕಡೆ ಕಿವಿಗೂ ಹಾಕು ಸ್ವಲ್ಪ. ಬಫೆಲ್ಲಿ. ಹ್ಞೂ ಏನಮ್ಮ ಕುತ್ತಿಗೆ.
ಆದರೂ ಕೂಡ ಅವಳು ಮೂಗಿಗೆಲ್ಲ ಹಾಕ್ಬಿಟ್ಲು, ಅಕ್ಷಿ ಬರ್ತಿತ್ತು ಅಂದರೂ ಕಂಟ್ರೋಲ್ ಮಾಡಿದ್ದೆ. ಮತ್ತು ಇಲ್ಲಿ ತಲೆ ಹತ್ರನೂ ಮತ್ತು ನೆಕ್ ಹತ್ರನೂ ತುಂಬ ಪೌಡ್ರ್ ಹಾಕ್ಬಿಟ್ಟಿದ್ಲು. ಅದನ್ನೇ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ನೀಟಾಗಿ makeup ಮಾಡಿದ್ದಾಳೆ ಅವಳು. ಅವಳು ಕಣ್ಣಿಗೆ ಬಟ್ಟೆ ಕಟ್ಕೊಂಡೇ ಇಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ makeup ಮಾಡಿದ್ದಾಳೆ. ಕಣ್ಣಿಗೆ ಬಟ್ಟೆ ಕಟ್ಟಿದಾಳೆ ಹಂಗೆ makeup ಮಾಡೋದು ಅಂದರೆ ಮಸ್ತ್ makeup ಮಾಡ್ತಾಳೆ. ನಮ್ಮ ಮನೇಲಿ ತುಂಬ ಅಂದರೆ ತುಂಬ makeup ಚೆನ್ನಾಗಿ ಮಾಡೋದು ಅಂತಂದರೆ ನನ್ನ ತಂಗಿನೇ. ಸೊ ಅದಕ್ಕೇನೆ ಇವಳಿಗೆ ಈ challenge ಕೊಡೋಣ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ಐಡಿಯಾ ಮಾಡಿ ಹುಡುಕಿ, ಸೊ ಅವಳು ಬಂದಾಗ ಫ್ರೀ ಮಾಡಿಕೊಂಡು ಈ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀವಿ.
ಹಾಂ ಬಂದೆ. ಹ್ಞೂ ಬಂದೆ ಇಡಮ್ಮ.
ನಿಸರ್ಗ ನನ್ನ ಹಸ್ಬೆಂಡ್ ನೋಡಿದ್ರೆ ಸೀರಿಯಸ್ಲಿ ಡೈವರ್ಸ್ ಡೈವರ್ಸ್ ಕೊಡ್ತಾರೆ ಫ್ರೆಂಡ್ಸ್. ನಿಜ ಸೀರಿಯಸ್ಲಿ ನಂಗೆ ನಗು ಕಂಟ್ರೋಲ್ ಆಗ್ತಿಲ್ಲ. ಇವು ಸೂಪರ್ ಆಗಿ makeup ಮಾಡ್ತಿದ್ದಾಳೆ. ನನ್ನ ಲೈಫಲ್ಲೂ ಕೂಡ ಇಂಥ makeup ನಾನು ಯಾವತ್ತೂ ಮಾಡ್ಕೊಂಡಿಲ್ಲ.
ಆನ್ಲಿ ಹಾಂ. ಹ್ಞೂ ಹ್ಞೂ
ಕೊಲೆ ಕೊಲೆ ಕೊಲೆ.
ಏನಮ್ಮ ಇವಾಗ
ಅಯ್ಯೋ ದೇವಾ,
ಕಂಡುಬಿಟ್ಟೆ ನಾನು ನೆಟ್ಟಗೆ ಹಾಕಲ್ಲ ಇನ್ನು ನೋಡು.
ಕಣ್ಮುಚ್ಚು ಅಂತ ಬೇರೆ ಹೇಳ್ತಾರೆ, ಕಣ್ಣಿಗೆ ಚಿಯ ಕೊಡೋ ಕೈಗೆ ಇಟ್ಕೊಂಡು ಪಾಪ ಅಂತ ಹೆಲ್ಪ್ ಮಾಡ್ತಾ ಇದ್ದೀನಿ.
ದೇವರ ಬರಲ್ಲ.
ಕಣ್ಗೆ ಹಾಕ್ಬಿಡ, ಬಿಟ್ಬಿಡು ಹೋಗ್ಲಿ. ಪಾಪ ಅಂತ ಕನ್ಸೆಷನ್ ಕೊಡ್ತಾ ಇದ್ದೀನಿ, ಕಣ್ಣಿಗೆ ಐಲೈನರ್ ಹಾಕ್ಬೇಡ ಅಂತ ಹೇಳ್ಬಿಟ್ಟು. ಕಾಜಲು ಮತ್ತು eyeliner skip. Next bangles count ಮಾಡ್ತಾ ಇದ್ದಾಳೆ ಅಷ್ಟೇ. ಇಲ್ಲೇ ಎರಡಿದೆ. ಡೀಲ್ ನಾನೇ ಕೊಡ್ತೀನಿ ಫ್ರೆಂಡ್ಸ್, ಮತ್ತು ಕೈ ಇರೋದು ಮತ್ತು ಎಲ್ಲೆಲ್ಲೋ ಹಾಕ್ಬಿಟ್ರೆ ಕಷ್ಟ. ಇಲ್ಲಮ್ಮ ಫ್ರೆಂಡ್ಸ್, ತಾಳಿ ಕಟ್ತಿದ್ದಾಳೆ ನನ್ನ ತಂಗಿ ನನಗೆ.
ಇರಮ್ಮ, ಎತ್ಕೊತೀನಿ.
ಅಯ್ಯೋ ನಿಧಾನ. ಸೀರಿಯಸ್ಲಿ ನಾ ಹೆಂಗೆ ಕಾಣ್ತಿದ್ದೀನಿ ಅಂತಂದರೆ, ಹೊಸ್ದಾಗಿ ಯಾರೋ ಇದಾರಲ್ಲ ಹೇಳು. ಹಾಯ್ ಫ್ರೆಂಡ್ಸ್ ಅಲ್ಲ, hi friends, Rashmi Rashmi aunty ಕಣ್ಣಂಗೆ ಕಾಣ್ತಿದ್ದೀನಿ same.
ಹಾಯ್ ಜನರೇ. Reshma Reshma
Reshma Reshma aunty sorry. Seriously friends, ಆ ಇತ್ತು ಬ್ರೈಡಲ್ makeup. ಏನು ಬೇಕು?
ಐಲೈನರ್ ಇಲ್ಲಿ.
ಇರು ಎಂತ ಎಂತ Seriously, I cannot control my love.
Stop ಮಾಡಿ, ಇನ್ನೇನು ಮುಗೀತು.
Continue video ಮಾಡ್ಬೇಕಿದ್ನು ಫ್ರೆಂಡ್ಸ್. ಈಗ ಫೈನಲ್ ಆಗಿ the bride ready ಆಗಿದ್ದಾಳೆ. ಈಗ ಅವಳಿಗೆ ಫುಲ್ ಶಾಕಿಂಗ್ ಆಗುತ್ತೆ, ಕಣ್ಬಿಚ್ಚಿ ನೋಡು ನಿಸರ್ಗ ಹೆಂಗ್ ರೆಡಿ ಮಾಡಿದ್ಯಾ ನನ್ನನ್ನು ಅಂತ ಹೇಳ್ಬಿಟ್ಟು. ಕೂದಲು ಬಿಡ್ತೀನಿ ತಡೀರಿ ಫ್ರೆಂಡ್ಸ್, ಅದೊಂಚೂರು ಲುಕ್ ಚೆನ್ನಾಗಿ ಕೊಡುತ್ತಿಲ್ಲ ನೋಡು.
ಕಟ್ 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 ಪರವಾಗಿಲ್ಲ.
ಪರವಾಗಿಲ್ಲ, not bad. But ಇದೊಂದು ಚೂರು ಜಾಸ್ತಿ ಆಯಿತು, ಪರವಾಗಿಲ್ಲ, not bad. Okay, ಇವಾಗ ರೆಡಿ ಸರಿ ಮಾಡ್ತಿದ್ದಾಳೆ. ಒಂಚೂರು ಜಾಸ್ತಿ ಆಯಿತು, ಅದರ್ವೈಸ್ ಸಖತ್ತಾಗಿ ಮಾಡಿದಾಳೆ, not bad.
Bye. Please do subscribe to my sister channel. Thank you.
ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು? ಸೊ ಕಮೆಂಟ್ ಮಾಡಿ. ಮತ್ತು ಇನ್ನು ಮತ್ತೆ ಇನ್ನೊಂದು vlog ಜೊತೆ ನಿಮ್ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.
Bye.